ಇದು ನೋಡ್ಬೋದು, ಇಲ್ಲಿ ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆಯಡಿ ಸಮುದಾಯ ಕೆರೆಯನ್ನು ಇಲ್ಲಿ ರೈತರು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಈ ಒಂದು ಸಮುದಾಯ ಕೆರೆಯನ್ನು ನಾವು ಈಗ ವೀಕ್ಷಣೆ ಮಾಡ್ತೀವಿ. ಇದು 2024-25ನೇ ಸಾಲಿನಲ್ಲಿ ನಿರ್ಮಾಣ ಮಾಡಿದಂಥ ಸಮುದಾಯ ಕೆರೆ. ಸ್ಥಳ ಬಂದು ಬಾಗೋಡಿ, ಚಿತ್ತಾಪುರ ತಾಲೂಕು. ಅಳತೆ ಬಂದು ಇದು ನೋಡಿ, 45 metre into 45 metre into 3 metre ಅಳತೆ. 6000 CMT ಸಾಮರ್ಥ್ಯದ ಕೃಷಿ ಹೊಂಡ ಅಂತ ನಾವು ಹೇಳ್ಬೋದು. ಸುಮಾರು 65 ಲಕ್ಷದಿಂದ 1 ಕೋಟಿ ಲೀಟರ್ ಸಾಮರ್ಥ್ಯದ ನೀರನ್ನು ಇಲ್ಲಿ ಸಂಗ್ರಹಣೆ ಮಾಡ್ಬೋದು ನಾವು ಈ ಒಂದು ಕೃಷಿ ಹೊಂಡದಲ್ಲಿ. ಇದು ನಮ್ಮ ಇಲಾಖೆಯ ಮಾರ್ಗಸೂಚಿ ಅಂತೇಳಿ ನಿರ್ಮಾಣ ಮಾಡಿಕೊಂಡಿರತಕ್ಕಂಥ ಒಂದು ಘಟಕ. ಇಲ್ಲಿ ಬಂದು ನಾವು ಕೃಷಿ ಹೊಂಡವನ್ನು ನೋಡ್ಬೋದು. ಈ ಕೃಷಿ ಹೊಂಡ ಜಮೀನಿಂದ ಒಳಗಡೆ 10 ಫೀಟು ಮತ್ತು ಮೇಲ್ಗಡೆ ಒಂದು 20ರಿಂದ 25 ಫೀಟು ಬಂಡನ್ನು ನಿರ್ಮಾಣ ಮಾಡಿಕೊಂಡು ಈ ಒಂದು ಆಕಾರದಲ್ಲಿ ಸಿದ್ಧಪಡಿಸಿದ್ದಾರೆ. ಒಂದು 60% ನೀರು ಇದಾವೀಗ. ಜಮೀನು ಲೆವೆಲಿಂದ ಒಂದು 15ರಿಂದ 16 ಫೀಟಷ್ಟು ನೀರು ಅಡಿ ನೀರಲ್ಲಿ ನಾವು ನೋಡ್ಬೋದು. ಸುತ್ತ ಬಂಡ ಇದೆ. ಇನ್ನು ಫೆನ್ಸಿಂಗ್ ಹಾಕೋ ಕೆಲಸ ಇನ್ನೂ ಬಾಕಿ ಇದೆ ಇಲ್ಲಿ. ಇದನ್ನು ಬಳಸ್ಕೊಂಡು ರೈತರು ಸುಮಾರು ಒಂದು 10 ಎಕರೆಯಷ್ಟು ಬಾಳೆ ಬೆಳೆಯನ್ನು ಆಲ್ರೆಡಿ ನಾಟಿ ಮಾಡಿದ್ದಾರೆ. ಅದು ಕೂಡ ನಾವಲ್ಲಿ ನೋಡ್ಬೋದು. ಇದು polythene sheet, 700 micron gauge polythene sheet. Company ಬಂದು ಅವನ ಜಲ್ಸಂಚೆ ಸೂಪರ್ ಅಂತೇಳಿ. ಸುಮಾರು 65ರಿಂದ 1 ಕೋಟಿ ಲೀಟರ್ಸ್, 65 ಲಕ್ಷದಿಂದ 1 ಕೋಟಿ ಲೀಟರ್ಸ್ ನೀರನ್ನು ಇಲ್ಲಿ ಸಂಗ್ರಹಣೆ ಮಾಡುವಂಥ ಸಾಮರ್ಥ್ಯ ಈ ಒಂದು ಕೃಷಿ ಹೊಂಡದಲ್ಲಿ ನಾವು ನೋಡ್ಬೋದು. ಈ ಕೃಷಿ ಹೊಂಡಕ್ಕೆ ನದಿಯಿಂದ ಪೈಪ್ಲೈನ್ ಮಾಡಿಕೊಂಡು ಅಲ್ಲಿನ ನೀರನ್ನು ಇದಕ್ಕೆ ಬಿಟ್ಕೊಂಡಿದ್ದಾರೆ. ಇಲ್ಲಿಂದ ಬೆಳೆಗಳಿಗೆ ಹನಿ ನೀರಾವರಿ ಮೂಲಕ ಬೆಳೆಗಳಿಗೆ ನೀರನ್ನು ಪಡೆದುಕೊಳ್ತಾರೆ. ಇನ್ನೂ ಒಂದು ಬೋರ್ವೆಲ್ ಇದೆ, ಅಲ್ಲಿಂದ ಕೂಡ ನೀರು ಇಲ್ಲೇ ಡಂಪ್ ಮಾಡಿ ಬೆಳೆಗಳಿಗೆ ಹನಿ ನೀರಾವರಿ ಮೂಲಕ ಯೂಸ್ ಮಾಡ್ತಾ ಇದ್ದಾರೆ.